ಜೈ ದುರ್ಗಮ್ಮ. ನಾವು ನಮ್ಮ ವಿಷ್ಣು ಲೋಕದೊಡೆಯ ಶಯನಕ್ಕೆ ಹೋಗುವಂತಹ ವಿಚಾರವನ್ನು ಕೇಳಿದ್ದೇವೆ. ಹಾಗಿದ್ದಾಗ ವಿಷ್ಣು ಶಯನ ಕಾಲದಲ್ಲಿ ಈ ಲೋಕವನ್ನು ಕಾಯುವವರು ಯಾರು ಎನ್ನುವಂತಹ ಪ್ರಶ್ನೆ ಕೇಳಿದಾಗ ನಮಗೆ ಉತ್ತರ ಸ್ವಲ್ಪ ಕಸಿವಿಸಿಯಾಗ್ತದೆ. ಹಾಗಿದ್ದಾಗ ವಿಷ್ಣುವಿನ ಶಯನ ಕಾಲದಿಂದ ಎದ್ದೇಳುವುದಕ್ಕೂ ಮುಂಚೆ ಬರುವಂತಹ ವಿಶೇಷ ಸಡಗರದ ಹಬ್ಬವೇ ಅದು ಸಂಭ್ರಮದ ನವರಾತ್ರಿ ಉತ್ಸವ. ಹೌದು, ಮೊದಲನೇದಾಗಿ ವಿಷ್ಣು ಶಯನಕ್ಕೆ ಹೋದಂತಹ ಕಾಲದಲ್ಲಿ ಗುರುಪೂರ್ಣಿಮೆಯ ಮೂಲಕ ಗುರು ಈ ಜಗತ್ತನ್ನು ಕಾಯ್ದರೆ, ತದನಂತರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮೂಲಕ ಆ ಶ್ರೀಕೃಷ್ಣ ಪರಮಾತ್ಮ ಈ ಜಗತ್ತನ್ನು ಕಾಯ್ತಾನಂತೆ. ತದನಂತರ ಚೌತಿ ಹಬ್ಬದ ಮೂಲಕ ಆ ಗಣೇಶ, ಅದಾದ ಬಳಿಕ ನಾವು ಪಿತೃಪಕ್ಷವನ್ನು ಕಾಣ್ಬೋದು. ಇಡೀ ಪಿತೃ ಸಂತಾನವೇ ಈ ಜಗತ್ತನ್ನು ಕಾಯ್ತಾ ಕುಳಿತರೆ, ಅದನಂತರ ಬರುವಂತಹ ವಿಜೃಂಭಣೆಯ 9 ರಾತ್ರಿಯ ಹಬ್ಬವೇ ಅದು ನವರಾತ್ರಿ. ನವದುರ್ಗೆಯರು ಈ ಜಗತ್ತನ್ನು ಕಾಯ್ತಾರೆ. ಹಾಗಿದ್ದಾಗ ವಿಷ್ಣುವಿನ ಶಯನದ ಅವಧಿಗೂ ಮುಂಚೆ ಎಲ್ಲ ದೇವಾನುದೇವತೆಗಳು ಕಾಯ್ತಾರೆ. ಇಂದು ನಾವು ನವರಾತ್ರಿ ಹಬ್ಬದ ಒಂದು ಆಚರಣೆಗೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೇವೆ. ಹಾಗಿದ್ದಾಗ ಈ ಕಾಲದಲ್ಲಿ ನಾವೇನು ರೀತಿಯ ಶ್ಲೋಕಗಳನ್ನು ಪಠಿಸ್ಬೋದು ಎನ್ನುವಂತಹ ವಿಚಾರಕ್ಕೆ ನಾವು ಕಿವಿಯಾಗೋಣ. ಮೊದಲನೇದಾಗಿ ಸರಳವಾಗಿ ಮಕ್ಕಳಿಗೆ, ಮಹಿಳೆಯರಿಗೆ, ಎಲ್ಲರಿಗೂ ಹೇಳ್ಬೋದಾದಂತಹ, ಸ್ಪಷ್ಟವಾಗಿ ಉಚ್ಚರಿಸ್ಬೋದಂತಹ ಕೆಲವು ಶ್ಲೋಕವನ್ನು ನಾವು ತಿಳಿಯೋಣ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ನಮಸ್ತೆ ಶಾರದಾ ದೇವಿ ಸರಸ್ವತಿ ಮತಿಪ್ರದೇ ವಸತ್ವಂ ಮಮ ಜಿಹ್ವಾಗ್ರೇ ಸರ್ವವಿದ್ಯಾಪ್ರದಾ ಭವ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಮಸ್ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶಿವೇ ನಮೋ ಮೋಕ್ಷಪ್ರಿಯೇ ದೇವಿ ಸರ್ವಸಂಪತ್ಪ್ರದಾಯಿನಿ. ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿಹಾರಿಣಿ ತ್ರೈಲೋಕ್ಯವಾಸಿನಾಮೀಢ್ಯೇ ಲೋಕನಾಂ ವರದಾ ಭವ.
ಹೀಗೆ ಹಲವಾರು ವಿಧದ ದೇವಿಯ ಶ್ಲೋಕಗಳನ್ನು ದಿನನಿತ್ಯ ಪಠಿಸುವುದರ ಮೂಲಕ ವಿಷ್ಣು ಇಲ್ಲದ ಕಾಲದಲ್ಲಿ ಈ ದೇವಿಯರನ್ನು ಸ್ಮರಿಸುವುದರ ಮೂಲಕ ಇಡೀ ಜಗತ್ತನ್ನು ಕಾಯುವಂತಹ ಆ ದೇವಿಗೆ ಶಕ್ತಿಯನ್ನು ತುಂಬುವಂತಹ ಕೆಲಸವನ್ನು ಈ ಶ್ಲೋಕದ ಉಚ್ಚಾರಣೆಯ ಮೂಲಕ ಮಾಡಬೇಕಾಗ್ತದೆ. ಅದರ ಜೊತೆಗೆಯೇ ಇನ್ನೊಂದು ರೀತಿಯಾಗಿ ದೇವಿಯ ಆರಾಧನೆ ಯಾವ ರೀತಿಯಾಗಿ ಸರಳವಾಗಿ ಮಾಡ್ಬೋದು ಅಂತ ಹೇಳಿದರೆ, ಮೊದಲ 3 ದಿವಸ ದುರ್ಗಾದೇವಿಗೆ ನಮಃ ಅಂತ ಹೇಳ್ತಾ ಓಂ ಶ್ರೀ ದುರ್ಗಾದೇವಿಯೇ ನಮಃ. ಹಾಗೆಯೇ ತದನಂತರದ 3 ದಿನ ನವರಾತ್ರಿಯ ಆ ಮಧ್ಯದ 3 ದಿವಸದಲ್ಲಿ ನಾವು ಓಂ ಶ್ರೀ ಲಕ್ಷ್ಮಿಯೇ ನಮಃ. ಹಾಗೆಯೇ ಈ ನವರಾತ್ರಿಯ ಕೊನೆಯ 3 ದಿವಸದಲ್ಲಿ ಓಂ ಶ್ರೀ ಸರಸ್ವತಿಯೇ ನಮಃ. ಹೀಗೆ ಹಲವಾರು ಸರಳ ಮಂತ್ರಗಳನ್ನು ಪಠಿಸುವುದರ ಮೂಲಕ ಮಕ್ಕಳಿಂದ ಹಿಡಿದು ಹಿರಿಯವರವರೆಗೆ ಆ ದೇವಿಯ ಕೃಪೆಗೆ ಪಾತ್ರರಾಗಬಹುದು ಎನ್ನುವಂತಹ ವಿಚಾರವನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಹಾಗೆಯೇ ನವರಾತ್ರಿಯ ಈ ಸುಸಂದರ್ಭದಲ್ಲಿ ಆಯುಧ ಪೂಜೆಯ ದಿನ ಅಥವಾ ನವರಾತ್ರಿಯ 9 ದಿನವೂ ಕೂಡ ತಾಯಿ ಸರಸ್ವತಿಯ ಒಂದು ಆಶೀರ್ವಾದ ಅಂತ ಹೇಳಿದರೆ ಅದು ವಿದ್ಯೆ. ಹಾಗಾಗಿ ಮಕ್ಕಳೆಲ್ಲರಿಗೂ ಕೂಡ ಮಾತೆಯರು ತಾವು ಕಲಿತಿರುವಂತಹ ಪುಸ್ತಕವನ್ನು ತಾಯಿ ಶಾರದೆಯ ಮುಂದಿಟ್ಟು ಅಥವಾ ದೇವಸ್ಥಾನದ ಅಥವಾ ನಿಮ್ಮ ದೇವರ ಮನೆಯ ಆ ದೇವರ ಮುಂದಿಟ್ಟು ಪ್ರತಿನಿತ್ಯವೂ ಈ ಶ್ಲೋಕಗಳನ್ನು ಪಠಿಸ್ತಾ ಆ ಭಕ್ತಿಭಾವವನ್ನು ಹೆಚ್ಚಿಸುವುದರ ಮೂಲಕ ಮಕ್ಕಳಿಗೆ ವಿದ್ಯಾರ್ಜನೆಯನ್ನು ಕೊಡುವಂತಹ ಆ ತಾಯಿ ಆಶೀರ್ವದಿಸಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಕೂಡ ಮಾಡ್ಬೋದು. ಹೀಗೆ ನವರಾತ್ರಿಯನ್ನು ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸಿ ಅನ್ನುವಂತಹ ಅಭಿಲಾಷೆಯನ್ನು ಮುಂದಿಡ್ತಾ ರಾಮ್ ರಾಮ್.